ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B ಆಧಾರಿತ ಘಟಕವಾರು ಕಿರುಪರೀಕ್ಷೆ ತರಗತಿಯ ಆರನೇ ವಿಷಯ ಗಣಿತ, ಅಂಕಗಳು ಇಪ್ಪತ್ತು. ಎರಡನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಮೂರನೇ ಘಟಕ ಅಂದ್ರೆ ಆ ಒಂದು ಆರನೇ ತರಗತಿಯಲ್ಲಿರುವಂತಹ ಎಂಟನೇ ಘಟಕ ರಚನೆಗಳೊಂದಿಗೆ ಆಟ. ಈ ಘಟಕದ ಒಂದು ಘಟಕವಾರು ಎಲ್ ಬಿ ಆಧಾರಿತ ಕಿರುಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಜೊತೆಗೆ ಉತ್ತರಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗ ಆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ಮೊದಲು, ಅಂದ್ರೆ ಕಿರು ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ನಂತರ ಮಾದರಿ ಪ್ರಶ್ನೆ ಪತ್ರಿಕೆ, ನಂತರ ಇದರ ಉತ್ತರಗಳನ್ನ, ಇದರ ಕೊನೆಯಲ್ಲಿ ಉತ್ತರಗಳನ್ನು ನೋಡೋಣ. ಆದ್ಮೇಲೆ ವಿಡಿಯೋವನ್ನ ಕೊನೆವರೆಗೆ ನೋಡಿ ತಾವು ಆ ಪ್ರಶ್ನೆಗಳಿಗೆ ಉತ್ತರಗಳನ್ನ ಪಡೆದುಕೊಳ್ಳಿ. ಈಗ ಒಂದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಐದು ಪ್ರಶ್ನೆಗಳಿವೆ, ಒಂದೊಂದು ಅಂಕ. ಚೌಕವು ಹೊಂದಿರುವ ಸಮಬಾಹುಗಳ ಸಂಖ್ಯೆ ಎ ಆಪ್ಷನ್ ನಾಲ್ಕು, ಬಿ ಎರಡು, ಸಿ ಮೂರು, ಡಿ ಐದು. ಎರಡನೇ ಪ್ರಶ್ನೆ, ವೃತ್ತದ ಮೇಲಿರುವ ಎಲ್ಲಾ ಬಿಂದುಗಳು ಇದರಿಂದ ಸಮದೂರದಲ್ಲಿರ್ತವೆ. ಎ ಆಪ್ಷನ್ ತ್ರಿಜ್ಯ, ಬಿ ಇದು ಕೇಂದ್ರ, ಸಿ ಇದು ವ್ಯಾಸ, ಡಿ ಇದು ಪರಿಧಿ. ಮೂರನೇದು, ಎ ಬಿ ಸರಳ ರೇಖೆ ಉದ್ದ ಏಳು ಸೆಂಟಿಮೀಟರ್, ಎಂ ಬಿಂದು ಎ ಬಿಯ ಮಧ್ಯ ಬಿಂದು ಹಾಗಿದ್ರೆ ಎ ಬಿಂದುವಿನಿಂದ ಎಂ ಬಿಂದುವಿಗಿರುವ ಅಂತರ ಎಷ್ಟು ಅಂತ ಕೇಳಿದ್ದಾರೆ. ಏಳು ಸೆಂಟಿಮೀಟರ್, ಹದಿನಾಲ್ಕು ಸೆಂಟಿಮೀಟರ್, ನಲವತ್ತೊಂಬತ್ತು ಸೆಂಟಿಮೀಟರ್, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ಚೌಕದಲ್ಲಿ ಪ್ರತಿಯೊಂದು ಕೋನದ ಅಳತೆ ಎಷ್ಟಿರುತ್ತೆ ಅಂತ ಕೇಳಿದರೆ ನಲವತ್ತೈದು ಡಿಗ್ರಿ, ಅರವತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ನೂರ ಎಪ್ಪತ್ತು ಡಿಗ್ರಿ. ಐದನೇ ಪ್ರಶ್ನೆ, ವೃತ್ತವನ್ನು ರಚಿಸಲು ಬಳಸುವ ಉಪಕರಣ ಯಾವುದು ಅಂದ್ರೆ ಕೈವಾರ, ಅಳತೆ ಪಟ್ಟಿ, ಕೋನಮಾಪಕ, ವಿಭಾಜಕ ಅನ್ನುವಂಥದ್ದು. ಈಗ ಎರಡನೇ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನ ತುಂಬಿರಿ. ಇಲ್ಲೂ ಕೂಡ ಐದು ಪ್ರಶ್ನೆಗಳು, ಒಂದೊಂದು ಅಂಕ. ಆರನೇದು, ಆಯತವು ಹೊಂದಿರುವ ಲಂಬ ಕೋನಗಳ ಸಂಖ್ಯೆ ಎಷ್ಟು ಅಂತಕ್ಕಂಥ ಉತ್ತರವನ್ನು ಬರೀತಕ್ಕಂಥದ್ದು. ಏಳನೇ ಪ್ರಶ್ನೆ, ಒಂದು ಕೊಟ್ಟಿರುವ ರೇಖಾಖಂಡದ ಮೇಲೆ ಲಂಬ ದ್ವಿಜ ದ್ವಿಭಾಜಕವನ್ನು ಎಳೆಯಲು ಯಾವ ಉಪಕರಣವನ್ನು ಉಪಯೋಗಿಸುತ್ತೇವೆ ಅಂತ. ಎಂಟನೇದು, ಆಯತದ ಎಲ್ಲಾ ಕೋನಗಳ ಮೊತ್ತ ಎಷ್ಟಿರುತ್ತೆ ಉತ್ತರವನ್ನು ಬರೀಬೇಕು. ಒಂಬತ್ತನೇದು, ವೃತ್ತದ ಕೇಂದ್ರ ಬಿಂದುವಿನಿಂದ ಪರಿಧಿಯ ಮೇಲಿರುವ ಯಾವುದೇ ಬಿಂದುವಿಗೆ ಇರುವ ದೂರವನ್ನ ಡ್ಯಾಶ್ ಎನ್ನುತ್ತೇವೆ. ಹನ್ನೊಂದನೇದು, ಆಯತದ ಕರ್ಣಗಳು ಪರಸ್ಪರ ಸಮವಾಗಿರುತ್ತೆ ಮತ್ತು ಪರಸ್ಪರ ಡ್ಯಾಶ್ ಅನ್ನುವಂತ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಅಂಕ, ನಾಲ್ಕು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಎರಡೆರಡು ಅಂಕ ಅಂದ್ರೆ ಒಟ್ಟು ಎಂಟು ಅಂಕಗಳು. ರೇಖಾಗಣಿತದಲ್ಲಿ ರಚನೆಯನ್ನು ಮಾಡಲು ಬಳಸುವ ಪರಿಕರವನ್ನು ಹೆಸರಿಸಿ. ಹನ್ನೆರಡನೇ ಪ್ರಶ್ನೆ, ಕೈವಾರ ಮತ್ತು ಅಳತೆ ಪಟ್ಟಿಯ ಸಹಾಯದಿಂದ ಬಾಹುವಿನ ಅಳತೆ ಐದು ಸೆಂಟಿಮೀಟರ್ ಚೌಕವನ್ನು ರಚಿಸಿ. ಹದಿಮೂರನೇದು, ಬಾಹುವಿನ ಉದ್ದ ಎ ಬಿ ಈಕ್ವಲ್ ಟು ಮೂರು centimetre, Karna A C equal to ಐದು ಸೆಂಟಿಮೀಟರ್ ಇರುವ ಎ ಬಿ ಸಿ ಡಿ ಆಯತವನ್ನು ರಚಿಸಿ. ಹದಿನಾಲ್ಕನೇ, ಬಾಹುವಿನ ಅಳತೆ ಮೂರು ಸೆಂಟಿಮೀಟರ್, ಕರ್ಣ ಏಳು ಸೆಂಟಿಮೀಟರ್ ಇರುವಂತೆ ಆಯತವನ್ನ ರಚಿಸಿ. ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗೆ ಕೆಳಗಿನ ರಚನೆಯನ್ನು ಮಾಡಿ ಅಂತ ಕೇಳಿದರೆ ಎರಡು ಅಂಕಗಳು ಕೊಟ್ಟಿದ್ದಾರೆ ಇಲ್ಲಿ. ಬಾಹುಗಳ ಅಳತೆ ನಾಲ್ಕು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ಇರುವಂತೆ ಆಯತವನ್ನು ರಚಿಸಿ, ಕರ್ಣಗಳ ಅಳತೆ ಮಾಡಿ ಅವು ಸಮವಾಗಿವೆ ಎಂದು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಇದು ಆರನೇ ತರಗತಿ ಎಂಟನೇ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಕಿರುಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ. ಈಗ ಉತ್ತರಗಳನ್ನು ನೋಡೋಣ. ಉತ್ತರಗಳು, ಸರಿಯಾದ ಉತ್ತರ ಎ ಆಪ್ಷನ್ ಒಂದನೇದು ಎ ಆಪ್ಷನ್ ನಾಲ್ಕು, ಎರಡನೇದು ಬಿ ಕೇಂದ್ರ, ಮೂರನೇದು ಡಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಡಿ ಇದು ಸಿ ತೊಂಬತ್ತು ಡಿಗ್ರಿ, ಐದನೇದು ಎ ಕೈವಾರ ಅನ್ನುವಂಥ ಉತ್ತರ.
ಇನ್ನು ನೆಕ್ಸ್ಟ್ ಎರಡನೇದು ಬಿಟ್ಟ ಸ್ಥಳ ನಾಲ್ಕು ಆಪ್ಷನ್ ಆರನೇದು, ಏಳನೇದು ಕೈವಾರ, ಎಂಟನೇ ಮುನ್ನೂರ ಅರವತ್ತು ಡಿಗ್ರಿ, ಒಂಬತ್ತನೇ ತ್ರಿಜ್ಯ, ಹತ್ತನೇದು ಅರ್ಧಿಸುತ್ತವೆ. ಮೂರನೇ ಪ್ರಶ್ನೆಗಳಿಗೆ ಉತ್ತರಗಳು ಅದರಲ್ಲಿ ಹನ್ನೊಂದನೇ ಅಳತೆ ಪಟ್ಟಿ, ಕೈವಾರ, ಕೋನಮಾಪಕ, ವಿಭಾಜಕವನ್ನು ಉಪಯೋಗಿಸ್ತೀವಿ. ಈ ಮೂರು ಪ್ರಶ್ನೆಗಳಿಗೆ ರಚನೆಯನ್ನು ಇರುವುದರಿಂದ ಇಲ್ಲಿ ಚಿತ್ರಗಳನ್ನು ರಚಿಸಿಲ್ಲ, ಹಾಗಾಗಿ ತಾವೇ ಅವುಗಳನ್ನು ರಚನೆಯನ್ನು ಮಾಡ್ಕೊಳ್ಳಿ. ಇನ್ನು ನಾಲ್ಕನೇ ಪ್ರಶ್ನೆ ಇಲ್ಲೂ ಕೂಡ ರಚನೆ ಇತ್ತು, ಆಯತವನ್ನು ರಚನೆ ಮಾಡತಕ್ಕಂಥದ್ದು. ಆ ಆಯತವನ್ನು ತಾವು ರಚನೆ ಮಾಡ್ಕೊಳ್ಳಿ. ಮುಂದಿನ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಹೌದು ಅಂದ್ರೆ ಕರ್ಣಗಳು ಸಮನಾಗಿರುತ್ತವೆ ಅಂತ ಕೇಳಿದ್ರೆ ಹೌದು, ಆಯತ ಕರ್ಣಗಳು ಸಮನಾಗಿರುತ್ತವೆ ಮತ್ತು ಎರಡು ಕರ್ಣಗಳ ಅಳತೆಯನ್ನ ಬರೀರಿ ಅಂತ ಹೇಳಿದ್ರು ಎರಡು ಕರ್ಣಗಳ ಅಳತೆ ಏಳು ಪಾಯಿಂಟ್ ಎರಡು ಸೆಂಟಿಮೀಟರ್ ಇರುತ್ತದೆ ಅನ್ನುವಂತ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ಆರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎರಡನೇ ಸೆಮಿಸ್ಟರ್ನ ಪ್ರತಿಯೊಂದು ಘಟಕಗಳ ಒಂದು ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಅವುಗಳ ಉತ್ತರಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.